ಮಿನಿ UPS ಅಂತೇಳಿ ಇದು ಲಿಥಿಯಂ ಅಯನ್ ಬ್ಯಾಟ್ರಿನಲ್ಲಿ ಮಾಡಿದ್ದೀವಿ. ಇದರಲ್ಲಿ ನಿಮಗೆ ಒಂದು 2 ತಾಸು ಚಾರ್ಜ್ ಮಾಡಿಕೊಂಡ್ರೆ ಒಂದು 4ರಿಂದ 5 ತಾಸು ನೀವು ರನ್ ಮಾಡ್ಕೋಬೋದು. ಹಳ್ಳಿ ಮನೆಗಳಿಂದ ಹಿಡಿದು ತೋಟದ ಮನೆಗಳು, ಈಗ ಅಪಾರ್ಟ್ಮೆಂಟ್ಗಳಲ್ಲಿ ಕೂಡ ಯೂಸ್ ಮಾಡ್ತಾ ಇದ್ದಾರೆ. ಈಗ 3 ಲೇಯರ್ಸ್ ಇದೆ ನೋಡಿ ಮೇಡಮ್. ಇಲ್ಲಿ ಫಸ್ಟ್ ಮೇಲ್ಗಡೆ ಒಂದು ಲೇಯರ್ ಇದೆ, ಸೆಂಟ್ರಲ್ ಒಂದು ಲೇಯರ್ ಇದೆ, ಕೆಳಗಡೆ ಒಂದು ಲೇಯರ್ ಇದೆ.
ನಮಸ್ಕಾರ ಎಲ್ರಿಗೂ, ನಾನು Ramya Jagath Mysuru. ಪರಂಪರ ಇಂಡಿಯಾ ಅಂತ ಅಂದ್ಬಿಟ್ಟು ಬೆಂಗಳೂರಿಂದ ಫೋನ್ ಮಾಡಿದರು. ಅವರು ಮನೇಲೇ ಸಿಗುವಂತಹ ವೇಸ್ಟೇಜ್ಗಳನ್ನ ಉಪಯೋಗಿಸ್ಕೊಂಡು ಹಾಗೆ ಒಂದು ತಿಂಗಳಿಗೆ ಒಂದು 100-150 ರೂಪಾಯಿನ 100-150 ರೂಪಾಯಿ ಖರ್ಚಾಗುತ್ತೆ ಅಷ್ಟೇ ಮೇಡಮ್, ಒಂದು ತಿಂಗಳ ಪೂರ್ತಿ ಅಡುಗೆ ಮಾಡ್ಬೋದು ಅಂತ ಹೇಳಿದ್ರು. ಹಾಗೆಯೇ ಒಂದು ಬಿಸ್ನೆಸ್ ಐಡಿಯಾ ಕೂಡ ಹೇಳಿದ್ದಾರೆ ಅವರು. ಬನ್ನಿ ಇವಾಗ ಪ್ರಾಕ್ಟಿಕಲಾಗಿ ಚೆಕ್ ಮಾಡ್ಕೊಂಬರೋಣ, 100-150 ರೂಪಾಯಿ ನಿಜವಾಗ್ಲೂ ಅಡುಗೆ ಮಾಡ್ಬೋದಾ ಅಂತ ಅಂದ್ಬಿಟ್ಟು. ಹಾಗೆಯೇ ಬಿಸ್ನೆಸ್ ಐಡಿಯಾ ಓಕೆ, ಏನು ತೊಂದರೆ ಇಲ್ಲ, ಆದರೆ ಇನ್ವೆಸ್ಟ್ಮೆಂಟ್ ಅಂದರೆ ಬಂಡವಾಳ ಹಾಕಬೇಕಾಗುತ್ತೆ. ಅದಕ್ಕೋಸ್ಕರ ನಾನು ವಿಡಿಯೋ ಕೊನೆಯಲ್ಲಿ ಅದ್ರ ಬಗ್ಗೆ ಡೀಟೇಲಾಗಿ ಹೇಳ್ತೀನಿ. ಯಾಕಂದರೆ ಸುಮ್ಮನೆ ಬಂಡವಾಳ ಹಾಕೋಕ್ಕಾಗಲ್ಲ ಅಲ್ವಾ, ಅದು ಸುಮ್ಮನೆ ಅದು ನಮಗೆ ರಿಟರ್ನ್ಸ್ ಬರುತ್ತೆ, ನಾವು ಪ್ರಾಫಿಟ್ ಆಗ್ತೀವಿ ಅಂದರೆ ಮಾತ್ರನೇ ಯಾವುದೇ ಬಿಸ್ನೆಸ್ ಆದ್ರೂ ಅದು ಮಾರ್ಕೆಟಿಂಗ್ ಮಾಡ್ಕೋತೀವಿ ಅಂದರೆ ಮಾತ್ರನೇ ಬಂಡವಾಳ ಹಾಕೋದಕ್ಕೆ ಸಾಧ್ಯ ಆಗುವಂಥದ್ದು. ಅದಕ್ಕೋಸ್ಕರ ವಿಡಿಯೋ ಕೊನೆಯಲ್ಲಿ ಬಿಸ್ನೆಸ್ ಬಗ್ಗೆ ತಿಳಿಸ್ತೀನಿ. ಈಗ ಸದ್ಯಕ್ಕೆ ಒಂದು 100-150 ರೂಪಾಯಲ್ಲಿ ಹೇಗೆಲ್ಲ ಅಡುಗೆ ಮಾಡ್ಬೋದು, ಅವ್ರದ್ದೇನು ಪ್ರಾಡಕ್ಟ್ ಇದೆ ಅನ್ನೋದನ್ನು ಪ್ರಾಕ್ಟಿಕಲಾಗಿ ಚೆಕ್ ಮಾಡ್ಕೊಂಬರೋಣ ಬನ್ನಿ.
ಇವಾಗ ಒಂದು ಮನೆಯಲ್ಲಿ ನೀವೊಂದು ಗ್ಯಾಸ್ ಸಿಲಿಂಡ್ರ್ ಯೂಸ್ ಮಾಡ್ತಾ ಇದ್ದೀರಾ ಅಂದ್ಕೊಳ್ಳಿ. ಸಪೋಸಿಂಗ್ ಒಂದು 2 ತಿಂಗಳು ಬರುತ್ತೆ ಒಂದು ಸಿಲಿಂಡ್ರು. 2 ತಿಂಗಳು ಬಂತು ಅಂದರೆ ಅದು ನಿಮ್ಗೆ ಎಷ್ಟಾಯಿತು, 1000 ರೂಪಾಯಿ ಅಂದರೆ 500 ರೂಪಾಯಿ ನಿಮಗೆ ಒಂದು ತಿಂಗಳಿಗಾಯಿತು. ನಮ್ಮದ್ರಲ್ಲಿ ಮಾಡಿದರೆ ನಿಮಗೆ ಒಂದು 100ರಿಂದ ಒಂದು 80ರಿಂದ 100 ರೂಪಾಯಿ ಆಗ್ಬೋದು. ಅಂದರೆ ಒಂದು ತಿಂಗಳ ಅರ್ಧ ಸಿಲಿಂಡ್ರ್ ಖರ್ಚು ಅಂದರೆ ಒಂದು 80ರಿಂದ 100 ರೂಪಾಯಿ ಅಷ್ಟರಲ್ಲಿ ನಿಮಗೆ, ಅಂದರೆ ಒಂದು ಸಿಲಿಂಡ್ರಿಗೆ 200 ರೂಪಾಯಿ ಅಂದರೆ ಸ್ಟ್ರೈಟಾಗಿ ನಿಮಗೆ 20% ಎಲ್ಲ ಕೆಲಸ ಮುಗಿದೋಗುತ್ತೆ ನಿಮಗೆ.
ನಾರ್ಮಲ್ ಸೌದೆ ಒಲೆ ರೀತಿ ಅಲ್ಲ ಅಂತಂದ್ರಲ್ಲ, ಅದೇಗೆ ಸರ್?
ಹೌದು ಮೇಡಮ್. ಈಗ ನಾರ್ಮಲ್ ಸೌದೆ ಒಲೆಯಲ್ಲಿ ಅಂತಂದರೆ ಇದನ್ನು ನೋಡಿಬಿಟ್ಟು ಬೇಕಾದಷ್ಟು ಜನ ಈ ಡೂಪ್ಲಿಕೇಟ್ ಮಾಡ್ತಾರೆ. ಅವರೆಲ್ಲ ಹೆಂಗೆ ಅಂತಂದರೆ ಬೇಸಿಕ್ಕಾಗಿ ಹೇಳೋದು, ಈ ಕಡೆಯಿಂದ ಗಾಳಿ ಕೊಟ್ಬಿಡ್ತೀವಿ, ಆ ಕಡೆಯಿಂದ ಬೆಂಕಿ ಬಂದ್ಬಿಡುತ್ತೆ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ನಿಮಗೆಲ್ಲ ನೋಡಿದ್ದೀರಾ ವೀಡಿಯೋಸಲ್ಲಿ. ಇದು ಹಂಗಲ್ಲ, ಇದು ಆ್ಯಕ್ಚುಲಿ ಬಂದ್ಬಿಟ್ಟು ನಿಮಗೆ ನಮ್ಮದು ಇದು ಫ್ಯಾಕ್ಟ್ರಿಗಳಲ್ಲಿ ತಯಾರಾಗುವಂಥದ್ದಲ್ಲ, ಇದು ನಮ್ಮದು ಲ್ಯಾಬ್ರೇಟ್ರಿನಲ್ಲಿ ಮಾಡ್ತೀವಿ ಇದನ್ನು. ಯಾಕೆಂದರೆ ಇದರಲ್ಲಿ ತುಂಬ ಟೆಕ್ನಾಲಜಿ ಇದೆ. ಇದ್ರ ಹಿಂದ್ಗಡೆ ನಿಮಗೆ ಇದೇನು ನೋಡ್ತಾ ಇದ್ದೀರ ಅದೆಲ್ಲ ಗ್ಯಾಸ್ ಫೈರ್ ಸ್ಟವ್ಸ್. ಅದೆಲ್ಲ ನಿಮ್ಗೆ ಏನು ಬರ್ತಾ ಇದೆ ಅದು ಗ್ಯಾಸಿಫೈಡ್. ಗ್ಯಾಸಿಫೈಡ್ ಅಂತಂದರೆ ನೀವು ಏನು ಆಕ್ಸಿಜನ್ ಸಪ್ಲೈ ಮಾಡ್ತೀರಿ. ಇಲ್ಲಿ ಇದು ಇದೆ ನೋಡಿ, ನಿಮಗೆ ಬ್ಲೋವರ್ ಇದೆ, ಬ್ಲೋವರಿಂದ ನಿಮಗೆ ಆಕ್ಸಿಜನ್ ಸಪ್ಲೈ ಮಾಡುತ್ತೆ. ಈಗ 3 ಲೇಯರ್ಸ್ ಇದೆ ನೋಡಿ ಮೇಡಮ್. ಇಲ್ಲಿ ಫಸ್ಟ್ ಮೇಲ್ಗಡೆ ಒಂದು ಲೇಯರ್ ಇದೆ, ಸೆಂಟ್ರಲ್ ಒಂದು ಲೇಯರ್ ಇದೆ, ಕೆಳಗಡೆ ಒಂದು ಲೇಯರ್ ಇದೆ. ನಿಮ್ಗೆ ಇದರಲ್ಲಿ ಕೆಳಗಡೆಯಿಂದ ನಿಮಗೆ ಆಕ್ಸಿಜನ್ ಬರುತ್ತೆ. ಆಕ್ಸಿಜನ್ ಬಂದ್ಬಿಟ್ಟು ಇದರಲ್ಲಿ ಸೆಂಟ್ರಲ್ಲಿ ಏನು ನಿಮಗೆ ಹೊಗೆ ಇರುತ್ತೆ ಇದರಲ್ಲಿ ಚೇಂಬರಲ್ಲಿ, ಆ ಹೊಗೆನ ಒಳಗಡೆ ಎಳ್ಕೊಂಡ್ಬಿಟ್ಟು ಅದು ಕನ್ವರ್ಟ್ಸ್ ಟು ಗ್ಯಾಸ್. ಗ್ಯಾಸಾಗಿ ಕನ್ವರ್ಟ್ ಮಾಡಿ ಈ ಮೇಲ್ಗಡೆ ಲೇಯರ್ ಹೋಲ್ನಲ್ಲಿ ಗ್ಯಾಸಾಗಿ ಪರಿವರ್ತನೆ ಆಗಿ ಬರುತ್ತೆ. ಸೊ ಅವಾಗೇನಾಗುತ್ತೆ ನಿಮಗೆ, ಅದು ಗ್ಯಾಸಿಫೈಡ್. ನಿಮ್ಮ ಮೇಲ್ಗಡೆಯಿಂದ ಗ್ಯಾಸು, ಕೆಳಗಡೆಯಿಂದ ಆಕ್ಸಿಜನ್ ಪ್ರೆಸ್ ಮಾಡೋದ್ರಿಂದ ಹೊಗೆ ಒಳಗಡೆ ಹೋಗುತ್ತೆ. ಮೇಡಮ್, ಈಗ ಬರೀ ಸೌದೆ ಒಂದೇ ಅಂತಲ್ಲ, ನಿಮಗೆ ಮನೆ ಮುಂದ್ಗಡೆ ಏನು ನಿಮಗೆ ವೇಸ್ಟ್, ಈಗ ಮನೆ ಮುಂದೆ ಒಂದೆರಡು ತೆಂಗಿನ ಮರ ಇದೆ ಅಂದ್ಕೊಳ್ಳಿ. ತೆಂಗಿನ ಮರ ಬಂದ್ಬಿಟ್ಟು ನಿಮಗೆ ಪ್ರತಿಯೊಂದು ವರ್ಕ್ ಆಗುತ್ತೆ. ನಿಮಗೆ ಎಡೆ ಮೊಟ್ಟೆ ಆಯಿತು, ತೆಂಗಿನ ಚಿಪ್ಪ ಆಯಿತು, ನಿಮಗೆ ಇದು ಅದ್ರದ್ದು ಮೇಲೆ ಗೊಂಚಲಿಂದ ಇದು ಬರುತ್ತಲ್ಲ, ಸೊ ಅದನ್ನು ಕಟ್ ಮಾಡೋಕ್ಕೆ ಅಂದರೆ ಒಂದು ಮನೆ ಮುಂದ್ಗಡೆ ಎರಡು ತೆಂಗಿನ ಮರ ಇದ್ದರೆ ವರ್ಷ ಪೂರ್ತಿ ಯೂಸ್ ಮಾಡ್ಕೋಬೋದು. ಅದೊಂದೇ ಅಲ್ಲ, ನಿಮಗೆ ಇದರಲ್ಲಿ ಎಷ್ಟು ವೇಸ್ಟೇಜ್ ಬರುತ್ತೆ ನೋಡಿ, ಹೊಲದಲ್ಲೆಲ್ಲ ಎಷ್ಟು ವೇಸ್ಟೇಜ್ ಬರುತ್ತಲ್ಲ, ಅದು ಏನು ವೇಸ್ಟ್ ಬಂದಿದ್ದು ವೇಸ್ಟ್ ಎಲ್ಲ ಅದರಲ್ಲೇ ಯೂಸ್ ಮಾಡ್ಕೋಬೋದು ನೀವು. ಊರಿಗೆಲ್ಲ ಪೂರ್ತಿ ಇಲ್ಲಿ ನೋಡಿರಿ, ಇಲ್ಲಿ ಬ್ರಿಕೆಟ್ಸ್ ಅಂತೇಳಿ ಸಿಗುತ್ತೆ.
ಹಾಂ,
ಒಂದು ಮನೆಯಲ್ಲಿ ದಿವ್ಸಕ್ಕೆ ಒಂದು ತೆಂಗಿನಕಾಯಿ ಹೊಡೆದ್ರು ನಿಮಗೆ ಅದ್ರಲ್ಲಿ ಚಿಪ್ ಸಿಗುತ್ತೆ. ನಿಮಗೆ ಇದು ಕಟ್ಟಿಗೆ ಬಂದ್ಬಿಟ್ಟು ನಿಮಗೆ ಈ ಟಿಂಬರ್ ಯಾರ್ಡ್ ಲೇಔಟಲ್ಲೂ ಅಥವಾ ನಿಮಗೆ ಈ ಕಾರ್ಪೆಂಟ್ರಿ ಶಾಪ್ಗಳು ಇವಾಗೆಲ್ಲ ಇಷ್ಟು ಬೆಂಗಳೂರಿನಲ್ಲಿ ಇಷ್ಟು ಕಾರ್ಪೆಂಟ್ರಿ ಶಾಪ್ಗಳಿದೆ. ಅದ್ರಲ್ಲಿ ಬರೋ ವೇಸ್ಟ್ಗಳೆಲ್ಲ ಈ ಬಾಗಿಲುಗಳು, ಮಂಚ ಅಥವಾ ಈ ನಿಮ್ಗೇನು ವೇಸ್ಟೇಜ್ ಸಿಗುತ್ತಲ್ಲ, ಸೊ ಆ ಕಟ್ ಮಾಡಿದ್ದು ವೇಸ್ಟ್ ಎಂಡ್ ವೇಸ್ಟ್ಗಳೆಲ್ಲ ಪೂರ್ತಿ ನಿಮಗೆ ಯೂಸ್ ಮಾಡ್ಕೋಬೋದು ಇದರಲ್ಲಿ. ಹಾಂ, ಇದು ಈಸಿಯಾಗಿ ಸಿಗುತ್ತೆ.
ಓಕೆ.
ಇದು ನೋಡಿರಿ, ಇದೆಲ್ಲ ಗ್ಯಾಸಿಫೈಡು. ಇಷ್ಟೊತ್ತಿನವರೆಗೂ ನೀವು ಇದು ನೋಡಿದ್ರಿ, ನೀವು ಬರೀ ಬೆಂಕಿ ಬರೋದು ಮಾತ್ರ ನೋಡಿದ್ರಿ. ಇದೆಲ್ಲ ಪೂರ್ತಿ ಗ್ಯಾಸಿಫೈಡ್ ಇದು ನಿಮಗೆ. ನಮ್ಮದು ಇದು ಒಂದು ಕ್ಯಾಸ್ಟ್ ಐರನ್, ಇದು ಕ್ಯಾಸ್ಟ್ ಐರನ್ ನಾವು ಯೂಸ್ ಮಾಡ್ತಾ ಇರೋ ಕ್ಯಾಸ್ಟ್ ಐರನ್ ನಾವು ಒಬ್ಬರೇ ಇದರಲ್ಲಿ.
ಹಾಂ
ಆಮೇಲೆ ಇದೆಲ್ಲ ಪೂರ್ತಿ ನಿಮಗೆ ಈ ಹೋಲ್ಸಲ್ಲಿ ನಿಮಗೆ ಏರೋಡೈನಮಿಕ್ಸ್, ಥರ್ಮೋಡೈನಮಿಕ್ಸ್ ಮೇಲೆ ವರ್ಕ್ ಆಗುತ್ತೆ. ಸೊ ಇದು ನಿಮಗೆ ಪೈರೋಲೈಸಿಸ್ ಟೆಕ್ನಾಲಜಿ ಅಂತ ಹೇಳಿದ್ದು. ಪೈರೋಲೈಸಿಸ್ ಟೆಕ್ನಾಲಜಿನಲ್ಲಿ ನಿಮಗೆ ಟೆಂಪ್ರೇಚರ್, ಹೈ ಟೆಂಪ್ರೇಚರ್ ಬಂದಾಗ ನಿಮಗೆ ಇದೆಲ್ಲ ಪೂರ್ತಿ ನಿಮಗೆ ಒಳಗಡೆ ಇರುವಂಥ ಹೊಗೆ ಗೀಗೆ ಎಲ್ಲ ಪೂರ್ತಿ ಕರ್ಗೋಗುತ್ತೆ ನಿಮಗೆ. ಓಲ್ಡನ್ ಏಜ್ ಅಂತ ಏನು ಹೇಳ್ತೀವಿ, ಇವಾಗ ನಮ್ಮ ತಾತಂದರು ಮುತ್ತಾತ ಇವರೆಲ್ಲ ಪೂರ್ತಿ ಹಳ್ಳಿನಲ್ಲಿರೋರು ಇವತ್ತಿನ ದಿವಸ ಕೂಡ ಈಗ ನಮ್ಮ ತಂದೆಯವ್ರಿಗೇನೆ ಈಗ 96 ವರ್ಷ ಈಗ ಅವ್ರಿಗೆ. ಅವರೆಲ್ಲ ಎಷ್ಟು ಗಟ್ಟಿಯಾಗಿದ್ದಾರೆ, ಅವ್ರ ಎನರ್ಜಿ ನಮಗಿಲ್ಲ. ಏನಕ್ಕೆ ಅಂದರೆ ಅವರೆಲ್ಲ ಪೂರ್ತಿ ಆ ಸಾತ್ವಿಕ ಆಹಾರ ಇದು ಮಾಡಿರೋದು, ಮತ್ತು ಅವರು ಒಲೆನಲ್ಲಿ, ಸೌದೆ ಒಲೆನಲ್ಲಿ ಊಟ ಮಾಡಿರೋರು, ಬೆಳಿಗ್ಗೆ ಅವ್ರ ಟೈಮಿಗೆ ಸರಿಯಾಗಿ ಮೇಂಟೈನ್ ಮಾಡ್ತಾ ಇರೋರು. ಸೊ ಹಿಂಗಾಗ್ಬಿಟ್ಟು ನಿಮಗೆ ಅದು ಹಳ್ಳಿ ಆ ಪಾರಂಪರಿಕವಾಗಿ ಇವಾಗ ಅದಕ್ಕೆ ಹೊಸ ಟಚ್ ಕೊಡ್ತಾ ಇದ್ದೀವಿ. ಟೆಕ್ನಾಲಜಿ ನಾವು ಹೊಸ ಟಚ್ ಕೊಡ್ತಾ ಇದ್ದೀವಿ. ಅಂದರೆ ಎಫಿಷಿಯನ್ಸಿ ಇನ್ಕ್ರೀಸ್ ಮಾಡುತ್ತೆ, ಕಡಿಮೆ ಸೌದೆ ಹೋಗುತ್ತೆ, ನಿಮಗೆ ಗ್ಯಾಸ್ಗೆ 80% ಉಳಿಯುತ್ತೆ, ಆಮೇಲೆ ನಿಮಗೆ ಸಾತ್ವಿಕ ಆಹಾರನೂ ಸಿಗುತ್ತೆ.
ಸರ್, ಇದು ಹೊಗೆ ತಂಬ್ಕೊಳ್ಳೋದು ಮನೇಲಿ ಆ ಥರ ಎಲ್ಲ?
ಇಲ್ಲಿ ನೋಡಿ, ನೀವೇ ನೋಡ್ತಾ ಇದ್ದೀರಲ್ಲ ಹೊಗೆ ಎಲ್ಲಿ ಬರ್ತಾ ಇದೆ ಅಲ್ಲಿ. ಹೊಗೆ ಎಲ್ಲ ಇಲ್ಲಿ ನೋಡಿರಿ, ಸುತ್ತಮುತ್ತಲು ನೋಡ್ಬೋದು ನೀವು. ವೈಟ್ ಪೇಂಟ್ ಹೊಡೆದಿದ್ದೀವಿ. ವೈಟ್ ಪೇಂಟ್ ಎಲ್ಲಾದ್ರೂ ಒಂದು ಡಾಟ್ ಇದೆಯಾ ನೋಡಿ, ಅಂದರೆ ಅದೇ ಸಾಕು ನಿಮ್ಗೆ ಎಕ್ಸಾಂಪಲ್ಗೆ. ಎಂತೆಂಥ ಒಲೆ ಹಚ್ತೀವಿ ಅಂತಂದರೆ ಇಲ್ಲಿ ನಮಗೆ ಈ ಚಿಕ್ಕ ಒಲೆಯಿಂದ ಇದು ನೋಡಿರಿ, ಇದು W1 ಅಂತೇಳಿ, ಇದು ಮನೆಗೆ, ಇದು ಮನೆಗೆ, ಇದು ಮನೆಗೆ, ಮೂರು ಮನೆ ಯೂಸ್ಗೆ. ಇದಾದಮೇಲೆ ಇದು ಸೆಮಿ ಕಮರ್ಷಿಯಲ್.
ಓಕೆ ಸರ್.
ಇದು ಸೆಮಿ ಕಮರ್ಷಿಯಲ್ ಬಂದು ನಿಮಗೆ ಸ್ಟ್ರೀಟ್ ಫುಡ್ಡು, ಈ ಇವ್ರಿಗೆಲ್ಲ ಈ ಮಿರ್ಚಿ ಬಜ್ಜಿ, ಬೋಂಡ, ಪಕೋಡ, ಕಬಾಬು ಅಥವಾ ಎಗ್ ರೈಸು ಇದೆಲ್ಲ ಮಾಡ್ತಾರಲ್ಲ, ಅವ್ರಿಗೆಲ್ಲ ಬರುತ್ತೆ ಇದು ಸ್ಟ್ರೀಟ್ ಫುಡ್ ಅವ್ರಿಗೆ.
ಹಾಂ, ಓಕೆ
ಸೊ ಇದರಲ್ಲಿ ಬಂದ್ಬಿಟ್ಟು ನಿಮಗೆ ಒಂದು 3ರಿಂದ 5 kgವರೆಗೂ ನೀವು ಮಾಡ್ಬೋದು.
ಓಕೆ
ಹಾಂ, ಇದು ವೆಯ್ಟೇ ನಿಮಗೆ 15 kg ಮೇಲೆ ವೆಯ್ಟ್ ಬರುತ್ತೆ ಇದು ನಿಮಗೆ.
ಓಕೆ
ಹಾಂ, ಯಾಕೆಂದರೆ ಕಾಸ್ಟ್ ಯೂಸ್ ಮಾಡಿರ್ತೀವಿ. ಆಮೇಲೆ ಹೆವಿ ಸ್ಟ್ಯಾಂಡ್ ಕೂಡ ಕೊಟ್ಟಿದ್ದೀವಿ ಇದಕ್ಕೆ. ಇದ್ರ ಮೇಲೆ ದೊಡ್ಡದು ಪಾತ್ರೆ, ಬಾಂಡ್ಲಿ ಅಥವಾ ಏನಾದರೂ ಅಂಥದ್ದು ಇಟ್ಕೋಬೋದು ಇದ್ರ ಮೇಲೆ. ಆಮೇಲೆ ಇದು W4A ಅಂತೇಳಿ, W4 ಮಾಡಲಲ್ಲಿ ನಿಮಗೆ ಒಂದು 8 kg, 10, 15, 20 kgವರೆಗೂ ನೀವು ಅಡುಗೆ ಮಾಡ್ಕೋಬೋದು.
ಓಕೆ.
ಸಪೋಸ್ ಈಗ ಬಿರಿಯಾನಿ ಒಂದು 20 kg biryani ಮಾಡ್ತೀರಾ ಅಂದರೆ ಒಂದು 40 ಲೀಟ್ರ್ ನೀರು ಹಾಕ್ತೀರಾ ಅಂದರೆ 60 kg ಅಷ್ಟು ಕುಕ್ಡ್ ಫುಡ್ ಆಗುತ್ತೆ.
ಹಾಂ ಸರ್.
ಹಳ್ಳಿ ಮನೆಗಳಿಂದ ಹಿಡಿದು ತೋಟದ ಮನೆಗಳು, ಈಗ ಅಪಾರ್ಟ್ಮೆಂಟ್ಗಳಲ್ಲಿ ಕೂಡ ಯೂಸ್ ಮಾಡ್ತಾ ಇದ್ದಾರೆ. ಯಾಕೆಂದರೆ ಹೊಗೆ ಬರೋಲ್ಲ ಅವ್ರಿಗೆ. ಆಮೇಲೆ ಅವ್ರಿಗೆ ಇದೆಲ್ಲ ಈ ನಾರ್ತ್ ಕರ್ನಾಟಕ ಜನ ಎಲ್ಲ ತುಂಬ ಬಂದಿದ್ದಾರಲ್ಲ, ಅವ್ರಿಗೆಲ್ಲ ಈ ಸೌದೆ ಒಲೆದೇ ತುಂಬ ಪ್ರಿಫರ್ ಮಾಡ್ತಾರೆ. ಸೊ ಹಂಗಾಗಿ ಮನೆಗಳಲ್ಲಿ ಮೋಸ್ಟ್ ಆಫ್ the ಮನೆಗಳಲ್ಲಿ W1 W1A ಹೋಗುತ್ತೆ. ಯಾಕೆಂದರೆ ಇದರಲ್ಲಿ ನೋಡಲಿಕ್ಕೆ ಅಷ್ಟು ಚಿಕ್ಕದು ಕಾಣುತ್ತೆ, ಬಟ್ ಅದರಲ್ಲಿ ನಿಮಗೆ 3-4 ಜನಕ್ಕೂ ಮಾಡ್ಕೋಬೋದು, 8-10 ಜನಕ್ಕೂ ಮಾಡ್ಕೋಬೋದು. ಯಾಕೆಂದ್ರೆ ನಿಮಗೆ ಇದರಲ್ಲಿ ಇದು ಕೊಟ್ಟಿರ್ತೀವಿ ನೋಡಿ, ಇದನ್ನು ನಿಮಗೆ ಈ ಅಡಾಪ್ಟರ್ ಅಂತೀವಿ ಇದಕ್ಕೆ. ಅಡಾಪ್ಟ್ರಲ್ಲಿ ನೀವು ಬೆಂಕಿ ಹೆಚ್ಚು ಕಡಿಮೆ ಮಾಡ್ಕೋಬೋದು. ಬೆಂಕಿ ಹೆಚ್ಚು ಕಡಿಮೆ ಇಟ್ಕೊಂಡ್ರೆ ನಿಮಗೆ ಒಂದು 4 ಜನ 5 ಜನ ಚಿಕ್ಕದು ನ್ಯೂಕ್ಲಿಯರ್ ಫ್ಯಾಮಿಲಿ ಅಂತ ಏನಂತೀವಿ ಅದಕ್ಕೆ ಮಾಡ್ಕೊಳ್ಳೋದಕ್ಕಾಗುತ್ತೆ. ಹೆಚ್ಚಿಗೆ ಇಟ್ಕೊಂಡಿದ್ದೀರ ಅಂತಂದರೆ ಜಾಯಿಂಟ್ ಫ್ಯಾಮಿಲಿ ಒಂದು 8 ಜನ 10 ಜನ ಇರೋಂಥವ್ರಿಗೆ, ಅದಕ್ಕಿಂತಲೂ ಹೆಚ್ಚಿಗೆ ಬೇಕಾದ್ರೆ ಒಂದು 15 ಜನಕ್ಕೆ, ಇದು ಒಂದು 25-30 ಜನಕ್ಕೆ, ಇದೊಂದು 40 ಜನಕ್ಕೆ. ಸೊ ಇದು W4A ಮಾಡಲು ಬಂದ್ಬಿಟ್ಟು ಒಂದು 100ರಿಂದ 120 ಜನದವರೆಗೂ ಮಾಡ್ಕೋಬೋದು. ಅಥವಾ ನಮ್ಮದು ಬಿರಿಯಾನಿ ಸೆಂಟರ್ಸು, ಅಥವಾ ನಿಮಗೆ ಹೋಟೆಲ್ಗಳು, ಈ ಅನ್ನ ಸಾಂಬಾರು ಅಥವಾ ಮಿರ್ಚಿ ಬಜ್ಜಿಗಳು ಮಾಡೋದಕ್ಕೆ, ಕಬಾಬ್ಗಳು ಮಾಡೋದಕ್ಕೆ, ಅಥವಾ ನಿಮಗೆ ಕಾಂಡಿಮೆಂಟ್ಸ್ ಮಾಡಬೇಕು ಅಂತಂದರೆ ಎಲ್ಲ ಇದು ವರ್ಕ್ ಆಗುತ್ತೆ. ನಿಮ್ಮ ಜಮ್ಮು ಕಾಶ್ಮೀರಿಂದ ಹಿಡಿದ್ಬಿಟ್ಟು ಅಪ್ ಟು ನಮ್ಮದು ಕನ್ಯಾಕುಮಾರಿವರೆಗೂ ಎಲ್ಲ ಕಡೆ ಹೋಗುತ್ತೆ. ಮೂಲೆ ಮೂಲೆಗೆ ಎಲ್ಲೆಲ್ಲಿ ನಮ್ಮದು VRL network ಇದೆ, ಸೊ ಆ ನೆಟ್ವರ್ಕ್ ಎಲ್ಲ ಪೂರ್ತಿ ನಮ್ಮದು VRL ಟ್ರಾನ್ಸ್ಪೋರ್ಟ್ವರೆಗೂ ಹೋಗುತ್ತೆ. ಅಲ್ಲಿ ನಿಯರ್ ಬೈ ವಿಲೇಜಸ್ಸು ಅಥವಾ ಸಿಟಿ ಇರುತ್ತೆ, ಅವರು ತೊಗೋಬೋದು. ಈಗ ಸದ್ಯಕ್ಕೆ ನಮ್ಮದು ಇಲ್ಲಿಂದ ನಾವು ಸಪ್ಲೈ ಮಾಡ್ತಾ ಇದ್ದೀವಿ. ಈಗ ನೆಕ್ಸ್ಟ್ ಈಗ ಆಲ್ರೆಡಿ ನಮಗೊಂದು 160 170 ಅಪ್ಲಿಕೇಶನ್ಸ್ ಬಂದಿದೆ ಈಗ ಕರ್ನಾಟಕದಿಂದಲೇ, ಖಾಲಿ ಕರ್ನಾಟಕದಿಂದ. ಅವ್ರಿಗೆಲ್ಲ ಪೂರ್ತಿ ಈಗ ಈ ಮಂತ್ ನೆಕ್ಸ್ಟ್ ಮಂತ್ ಒಳಗಡೆ ಪೂರ್ತಿ ಒಂದು 15ರಿಂದ 20 ಫ್ರಾಂಚೈಸೀಸ್ ಈಗ ನಾವು ಫೈನಲ್ ಮಾಡ್ತಾ ಇದ್ದೀವಿ. ಇನ್ನು ಯಾರಿಗಾದ್ರೂ ಬೇಕು ಅಂತಂದರೆ ಅವ್ರದ್ದು ಪೊಟೆನ್ಷಿಯಾಲಿಟಿ ಇದ್ದರೆ, ಅವ್ರದ್ದು ಆಲ್ರೆಡಿ ಬಿಸ್ನೆಸ್ ಇತ್ತು, ಅವ್ರದ್ದು ಫೇಸ್ ವ್ಯಾಲ್ಯೂ ಚೆನ್ನಾಗಿತ್ತು ಮಾರ್ಕೆಟಲ್ಲಿ ಅಂತಂದರೆ ಇದು ಬೆಸ್ಟ್ ಬಿಸ್ನೆಸ್ ಇದು. ಅವ್ರಿಗೆ ಕಡಿಮೆ ಇನ್ವೆಸ್ಟ್ಮೆಂಟಲ್ಲಿ ಒಳ್ಳೆ ಪ್ರಾಫಿಟ್ ಆಗುವಂಥ ಒಂದು ಬಿಸ್ನೆಸ್ ಇದು. ಅವ್ರಿಗೇನು ನಾವು ಹೆಲ್ಪ್ ಮಾಡ್ತೀವಿ, ಅದು ಮಾಡ್ಕೋಬೋದು ಮೇಡಮ್. ಸೊ that ಅವ್ರಿಗೆ ನೆಟ್ವರ್ಕ್ ಅವ್ರ ಸುತ್ತಮುತ್ತಲು ಇರೋರಿಗೆ ಅವರು ಇವಾಗ ಅವರು ಅಲ್ಲಿಂದ ಎಲ್ಲಿ ಬೀದರಿಂದ ಇಲ್ಲಿಗೆ ಬಂದು ತೊಗೊಳ್ಳೋ ಬದಲು ಅವ್ರು ಅಲ್ಲಿಂದನೇ ಪಕ್ಕದಲ್ಲೇ ಇವಾಗ ಬೀದರ್ ಅಂದರೆ ಬೀದರ್ ಡಿಸ್ಟ್ರಿಕ್ಟಲ್ಲೇ ಮಾಡಿದರೆ ಅವ್ರು ಬೀದರ್ ಸಿಟಿಗೆ ಹೋಗ್ಬಿಟ್ಟು ಅಲ್ಲಿನೂ ತೊಗೋಬೋದು, ಅಥವಾ ಗುಲ್ಬರ್ಗ ತೊಗೋಬೋದು, ಬಿಜಾಪುರ, ಬಾಗಲಕೋಟೆ, ಹಿಂಗೆ ಎಲ್ಲ ಅವ್ರವ್ರ ತಾಲೂಕು ಡಿಸ್ಟ್ರಿಕ್ಟ್ ಕೊಟ್ಬಿಡ್ತೀವಿ ಮೇಡಮ್. ನೋಡಿ ಈಗ ಇಷ್ಟೊತ್ತು ಹಚ್ಚಿದ್ದೀವಲ್ಲ, ಈಗ ತೋರಿಸ್ತೀನಿ ಇದರಲ್ಲಿ ಬೂದಿ ನೋಡಿ. ಅಂದರೆ ನಿಮಗೆ ಎಫಿಷಿಯನ್ಸಿ ಎಲ್ಲಿಗಿರುತ್ತೆ ಅಂದರೆ ನಿಮಗೆ ಬೂದಿ ಎಲ್ಲ ಸುಟ್ಟೋಗುತ್ತೆ ನಿಮಗೆ ಅದರಲ್ಲಿ ಏನೇನು ಉಳಿಯಲ್ಲ ಅದರಲ್ಲಿ. ಸಿಲ್ಕ್ ಇನ್ಸ್ಟಿಟ್ಯೂಟ್ ಮೆಟ್ರೋ ಸ್ಟೇಷನ್ ಅಂತೇಳಿ ನಮ್ಮದು ಆಫೀಸ್ಗೆ ಎದುರುಗಡೆನೇ ಇದೆ. ನಮ್ಮದು ಆಫೀಸ್ ಬಾಗಿಲು ಮತ್ತು ಸಿಲ್ಕ್ ಇನ್ಸ್ಟಿಟ್ಯೂಟ್ ಮೆಟ್ರೋ ಸ್ಟೇಷನ್ ಬಾಗಿಲು ಎರಡೂ ಎದುರ ಬದುರೇ ಇದೆ. ಬಂದವರಿಗೆ ತುಂಬ ಈಸಿ ಆಗುತ್ತೆ, ಅನುಕೂಲ ಆಗುತ್ತೆ. ಆಮೇಲೆ ಇದನ್ನು ಈ ಇಷ್ಟು ಒಲೆಗಳು ನೋಡ್ತಾ ಇದ್ದೀರಿ, ರೇಂಜ್ ಆಫ್ ಸ್ಟವ್ಗಳನ್ನ ಈಗ ನೋಡ್ತಾ ಇದ್ದೀರಾ. ಇನ್ನೂ ತುಂಬ ಇನ್ವೆನ್ಷನಲ್ಲಿದೆ, ಈಗ ಬರ್ತಾ ಇದೆ. ಈಗ ನಾನು ಹೊಸ ಟೆಕ್ನಾಲಜಿ ಕೂಡ ಇದೆ, ಆ ಕಡೆ ಲಾಸ್ಟಿಗೆ ಆಮೇಲೆ ತೋರಿಸ್ತೀನಿ, ನಾನು ಹೇಳ್ತೀನಿ ನಿಮಗೆ. ನೋಡಿ ಇದು ಗ್ಯಾಸಿಫೈಡ್ ಬೆಂಕಿ ಇದು.
ಓಕೆ.
ಈಗ ಮುಟ್ಟು ನೋಡಿ ಮೇಡಮ್, ಈಗ ಗೊತ್ತಾಗುತ್ತೆ ನಿಮಗೆ ಎಷ್ಟು ಹೀಟ್ ಇರುತ್ತೆ ಅಂತೇಳಿ.
ಇದು ಗ್ಯಾಸಿಫೈಡ್. ಇದು ನಿಮಗೆ ಇದು ಟೆಂಪ್ರೇಚರ್ ಈಗ ಹೆಚ್ಚು ಕಡಿಮೆ ಒಂದು 600 ಡಿಗ್ರಿ ಸೆಂಟಿಗ್ರೇಡ್ ಟೆಂಪ್ರೇಚರ್ ಇದೆ ಅದರಲ್ಲಿ.
ಓಕೆ. ಹಾಂ.
ಅಡಾಪ್ಟರು, ಬ್ಲೋವರು, ಇದು ಮೂರು ಸೆಟ್ ಬರುತ್ತೆ ನಿಮಗೆ.
ಓಕೆ.
ಇದು ಬಿಟ್ಟು ನಿಮಗೆ ಕೇಳ್ಬೋದು ನೀವು, ಈಗ ನಮ್ಮದು ಒಂದು ಗಾಡಿ ಇದೆ, ತಳ್ಳೋ ಗಾಡಿ ಇದೆ, ಅದ್ರಲ್ಲಿ ಕರೆಂಟ್ ಇಲ್ಲ ನಮ್ಮದು, ಬೀದಿ ಬದಿ ಶಾಪ್ ಇದೆ, ಇವಾಗ ಅದರಲ್ಲಿ ಗೋಬಿ ಮಾಡ್ತೀವಿ ಅಥವಾ ಪಕೋಡ ಮಾಡ್ತೀವಿ, ನಮಗೆ ಹೆಂಗೆ ಏನು ಆಪ್ಷನ್ ಇದೆ ಅಂತ ಕೇಳಿದರೆ ನಿಮಗೆ ಇದ್ರ ಜೊತೆಯಲ್ಲಿ ನಿಮಗೆ ಇದು ತೊಗೋಬೋದು.
ಹಾಂ ಸರ್.
ನಿಮಗೆ ಇದು ಬಂದ್ಬಿಟ್ಟು ನಿಮಗೆ UPS, mini UPS ಅಂತೇಳಿ, ಇದು ಲಿಥಿಯಂ ಅಯನ್ ಬ್ಯಾಟ್ರಿನಲ್ಲಿ ಮಾಡಿದ್ದೀವಿ. ಇದರಲ್ಲಿ ನಿಮಗೆ ಒಂದು 2 ತಾಸು ಚಾರ್ಜ್ ಮಾಡಿಕೊಂಡ್ರೆ ಒಂದು 4ರಿಂದ 5 ತಾಸು ನೀವು ರನ್ ಮಾಡ್ಕೋಬೋದು.
ಓ ಸರಿ
ಇದು ಮನೆಯಲ್ಲಿ ನೀವು ಚಾರ್ಜ್ ಮಾಡಿಕೊಂಡು ತೊಗೊಂಡು ಸಪೋಸಿಂಗ್ ಒಂದು 6 ಗಂಟೆಗೆ ನೀವು ಗಾಡಿ ಹಾಕ್ತೀರಾ ಅಂತಂದರೆ 7, 8, 9, 10, 11 ಗಂಟೆ, ರಾತ್ರಿ 10, 11 ಗಂಟೆವರೆಗೂ ನೀವು ಯೂಸ್ ಮಾಡ್ಕೋಬೋದು. ಇದನ್ನು ಯಾವುದೇ ಪವರ್ ಇಲ್ಲದೇ ನೀವು ಇದನ್ನು ರನ್ ಮಾಡ್ಕೋಬೋದು.
ಹೇಳಿ.
ಇದರ ಜೊತೆಯಲ್ಲಿ ನಿಮಗೆ ಇದು ಬ್ಲೋವರು, ಇದು ಅಡಾಪ್ಟರು, ಸ್ಟೌವು, ಇದು 3 ಸೆಟ್ ಬರುತ್ತೆ.
ಓಕೆ.
ಸೊ ಇದಕ್ಕೆ 5,500 ಆಗುತ್ತೆ. ನೆಕ್ಸ್ಟ್ ಮಾಡಲು ಇದು W1A ಮಾಡಲ್ ಅಂತೇಳಿ ನಿಮಗೆ ಇದರಲ್ಲಿ ಸೆಪ್ರೇಟ್ ಸ್ಟ್ಯಾಂಡ್ ಬರುತ್ತೆ. Separate stand, stove, blower, adapter, ಇಷ್ಟು 4 ಒಂದು ಬಾಕ್ಸಲ್ಲಿ ಬರುತ್ತೆ. ಇದು 6,000 ಆಗುತ್ತೆ. W2 ಮಾಡಲ್ ಅಂತೇಳಿ ಇದು ಹೋಮ್ ಸೆಗ್ಮೆಂಟಲ್ಲಿ ಇದು ಹೈಯೆಸ್ಟ್ ಮಾಡಲ್, ಇದು W2 ಮಾಡಲ್.
ಓಕೆ ಸರ್.
ಇದರಲ್ಲಿ ಒಂದು 8 ಜನ, 10 ಜನ, 15 ಜನ, ಈ ಜಾಯಿಂಟ್ ಫ್ಯಾಮಿಲಿ ಎಲ್ಲ ಇರುತ್ತಲ್ಲ, ಅವ್ರು ಮಾಡ್ಕೊಳ್ಳೋದಕ್ಕೆ ಇದು ಯೂಸ್ ಮಾಡ್ತಾರೆ. ಇದ್ರ ಜೊತೆಯಲ್ಲಿ ಕೂಡ ಇದು ಒಂದು ಅಟ್ಯಾಚ್ಡ್ ಸ್ಟ್ಯಾಂಡ್ ಇರುತ್ತೆ, ಬ್ಲೋವರು, ಅಡಾಪ್ಟರು ಎಲ್ಲ ಬರುತ್ತೆ.
ಹಾಂ ಸರ್.
ಇದ್ರ ಜೊತೆಯಲ್ಲಿ ನಿಮಗೆ ಈ ಬೂದಿ ತೆಗೆಯೋದಕ್ಕೆ ನಿಮಗೆ ಆ್ಯಶ್ ಟ್ರೇ ಕೂಡ ಬರುತ್ತೆ ನಿಮಗೆ. ಇಲ್ಲಿ ನೋಡಿ, ಇಷ್ಟೊತ್ತು ಯೂಸ್ ಆಗಿದೆ ನಿಮಗೆ, ಆ್ಯಶ್ ಎಲ್ಲ ಪೂರ್ತಿ ಸ್ವಲ್ಪನೂ ಇಲ್ಲ, ಎಲ್ಲ ಕರ್ಗೋಗುತ್ತೆ ಅದರಲ್ಲಿ.
ಇದಕ್ಕೆಲ್ಲ ಹೆಂಗಿರುತ್ತೆ ಸರ್?
ಇದಕ್ಕೆಲ್ಲ ಬಂದ್ಬಿಟ್ಟು ಇದಕ್ಕೆ ಒಂದು ಎಲ್ಲ ಅಡುಗೆ ಎಲ್ಲ ಆದಮೇಲೆ ತಣ್ಣಗಾಗೋದಕ್ಕೆ ನಿಮಗೆ ಒಂದು 3/4 ಗಂಟೆ ಬೇಕು. 3/4 ಗಂಟೆ ಆದಮೇಲೆ ಅದು ಉಲ್ಟಾ ಹಾಕ್ಕೊಂಡ್ರೆ ಆಯಿತು. ಈ ಎರಡು ಮಾಡಲಿಗೆ W1 ಮಾಡಲು, W1A ಮಾಡಲಲ್ಲಿ ಉಲ್ಟಾ ಹಾಕ್ಕೊಳ್ಳೋದು.
ಓಕೆ.
ಇದರಲ್ಲಿ ಬಂದ್ಬಿಟ್ಟು ಆ್ಯಶ್ ಟ್ರೇ ಬರುತ್ತೆ. ಇದು 8,000 ಆಗುತ್ತೆ ಮೇಡಮ್.
ಓಕೆ, ಅದೆಷ್ಟು?
ಇದು 8,000 ಆಗುತ್ತೆ.
8,000 ರುಪೀಸ್ ಆಗುತ್ತೆ. ಓಕೆ.
ಆಮೇಲೆ ಇದು ಬಂದು ನಿಮಗೆ ಸೆಮಿ ಕಮರ್ಷಿಯಲ್ಲು, ಆಗಲೇ ಹೇಳ್ದಂಗೆ ನಿಮಗೆ ಸ್ಟ್ರೀಟ್ ಫುಡ್ಡು, ಈ ಮೊಬೈಲ್ ಕ್ಯಾಂಟೀನ್ಗಳು, ಈ ಫುಡ್ ಕಾರ್ಟ್ಸು, ಇದರಲ್ಲೆಲ್ಲ ಯೂಸ್ ಮಾಡ್ಕೊಳ್ಳೋದಕ್ಕೆ ನಿಮಗೆ ಇದಿರುತ್ತೆ. ಇದು ಒಂದು 3 kgಯಿಂದ 5 kg, 5 kg ಅಂದರೆ ಹೆಚ್ಚಿಗೆ ಒಂದು 40-50 kg, 40-50 ಜನಕ್ಕೆ ಅಡುಗೆ ಮಾಡ್ಕೋಬೋದು ಇದರಲ್ಲಿ. ಇದ್ರಲ್ಲೂ ಅಷ್ಟೇ, ಇದಕ್ಕೆ ಸೆಪ್ರೇಟ್ ಸ್ಟ್ಯಾಂಡ್ ಬರುತ್ತೆ. ಆಮೇಲೆ ಬ್ಲೋವರು, ಅಡಾಪ್ಟರು ಮತ್ತು ಸ್ಟೌವು, ಇದರಲ್ಲೂ ಕೂಡ ಆಪ್ಷನ್ ಇರುತ್ತೆ ನಿಮಗೆ, ಬೂದಿ ತೆಗೆಯೋದು ಮತ್ತು ಕಟ್ಟಿಗೆ ಹಾಕಲಿಕ್ಕೆ.
ಓಕೆ.
ಕಟ್ಟಿಗೆ ಹಾಕಲಿಕ್ಕೆ ನೋಡಿ, ಇದನ್ನು ಇಲ್ಲಿ ಇಟ್ಬಿಟ್ಟು ಎಲ್ಲ ಪಾತ್ರೆ ಇಟ್ಟಾಗ ನಿಮಗೆ ಇದರಲ್ಲಿ ಕಟ್ಟಿಗೆ ಇಟ್ಬಿಟ್ಟು ತಳ್ಳಿದರೆ, ಯಾಕೆಂದರೆ ಹೀಟ್ ಇರುತ್ತಲ್ಲ, ಹಂಗಾಗ್ಬಿಟ್ಟು ತಳ್ಳಿದರೆ ಅದ್ರಲ್ಲಿ ಹೋಗಿ ಬಿದ್ದೋಗುತ್ತೆ. ಈಗ ಈ ಕಡೆ ನಿಮಗೆ ಶಿವಮೊಗ್ಗ, ತರೀಕೆರೆ, ಬೀರೂರು, ಕಡೂರು ಸೈಡ್ ಹೋಗಿದ್ದೀರಂದರೆ ಅಡಿಕೆ ಸಿಪ್ಪೆ ಮೊದಲು ರೋಡ್ ಸೈಡ್ ಬಿಸಾಕ್ತಾಯಿದ್ರು.
ಹಾಂ,
ಸೊ ಅದನ್ನೆಲ್ಲ ಯೂಸ್ ಮಾಡ್ಕೊತಾ ಇದ್ದಾರೆ. ನಮ್ಮದು ಮಡಿಕೇರಿ ಇದು 9,000 ಆಗುತ್ತೆ.
ಅದೆಷ್ಟು ಸರ್ ಪ್ರೈಸು? 9,000.
ಇದು 9,000 ಆಗುತ್ತೆ.
ಇದು ನೆಕ್ಸ್ಟು ಕಮರ್ಷಿಯಲ್ ಸ್ಟವ್. ಇದು ಬಂದು ನಿಮಗೆ W4A ಮಾಡಲ್ ಅಂತೇಳಿ. ಇದರಲ್ಲಿ ಬಂದು ನಿಮಗೆ ಒಂದು 8 kg, 10 kg, 15, 20 kgವರೆಗೂ ನಿಮಗೆ ರಾ ಅಡುಗೆ ಮಾಡ್ಕೋಬೇಕು ಅಂದ್ರೆ ಬಿರಿಯಾನಿ ಒಂದು 20 kg biryani ಮಾಡಬೇಕಾದ್ರೆ ಒಂದು 40 ಲೀಟ್ರ್ ನೀರು ಹಾಕ್ತಿರಲ್ಲ, ಅಷ್ಟು ಫುಡ್ ಮಾಡುತ್ತೆ. ಅಂದರೆ 60 kgವರೆಗೂ ಕುಕ್ಡ್ ಫುಡ್ ಅಷ್ಟು ಮಾಡುತ್ತೆ. ಇದು ನೋಡಿ ವೆಯ್ಟ್ ನೋಡಿ ಗೊತ್ತಾಗುತ್ತೆ, ಇದು ನಾವು ಏನು ಮಟೀರಿಯಲ್ ಯೂಸ್ ಮಾಡ್ತೀವಿ, ಯಾಕೆ ಇಷ್ಟು ವೆಯ್ಟ್ ಇದೆ ಅಂತೇಳಿ ನಿಮ್ಗೆ ನೋಡಿದ್ರೆ ಗೊತ್ತಾಗುತ್ತೆ. ಇದು ನಿಮಗೆ ಹೆಚ್ಚಿಗೆ ಒಂದು 25ರಿಂದ 30 kg weight ಬರುತ್ತೆ ನಿಮಗೆ ಇದು ಸ್ಟೌವು ಮತ್ತು ಸ್ಟ್ಯಾಂಡು ಬ್ಲೋವರ್ ಎಲ್ಲ ಸೇರಿ.
Okay
ಇದು ಬಂದು ನಿಮಗೆ W4A ಮಾಡಲ್ ಅಂತೇಳಿ ಇದು 18,000 ಆಗುತ್ತೆ.
okay sir.
18,000 ಇದು ಸ್ಟೌವು, ಸ್ಟ್ಯಾಂಡು, ಬ್ಲೋವರ್ ಎಲ್ಲ ಸೇರಿ.
Okay
blower ಅಂದರೆ ನಾವು ದೊಡ್ಡದು ಕೊಡ್ತಾ ಇದ್ದೀವಿ ನಿಮ್ಗೆ, ಅದು ಸೇರಿಬಿಟ್ರೆ ನಿಮಗೆ 18,000 ಆಗುತ್ತೆ. ಇದು ಬಂದು ನಿಮಗೆ W8 model.
okay
W8 model ಇದರಲ್ಲಿ ಒಂದು 600ರಿಂದ 800, 1000 ಜನದವರೆಗೂ ಅಡುಗೆ ಮಾಡ್ಕೋಬೋದು. ಇದರಲ್ಲಿ ಕೇಟ್ರಿಂಗ್ ಸರ್ವಿಸಸ್ ಆಯಿತು, ದೊಡ್ಡ ದೊಡ್ಡ ಹೋಟೆಲ್ಗಳು, ನಿಮಗೆ ಈ ಟೆಂಪಲ್ಗಳು, ಮಠಗಳು ಏನಿದೆಲ್ಲ ಅಲ್ಲೆಲ್ಲ ಎಲ್ಲಿ ನಿಮಗೆ ಫ್ಲೋಟಿಂಗು ಅಥವಾ ಹೆಚ್ಚಿಗೆ ಜನಕ್ಕೆ ಅಡುಗೆ ಮಾಡಬೇಕು ಅಂತೀರಿ ಅಲ್ಲೆಲ್ಲದಕ್ಕೂ ಯೂಸ್ ಆಗುತ್ತೆ ಅದು. ಹಾಂ, ಇದರಲ್ಲಿ ಬಂದು ನಿಮಗೆ ದೊಡ್ಡದು ಬ್ಲೋವರ್ ಬರುತ್ತೆ, ಈ ದೊಡ್ಡದು ಬ್ಲೋವರ್ ಬರುತ್ತೆ. ಈ ಸ್ಟ್ಯಾಂಡ್ 2 ಅಡಿಗೆ 2 ಅಡಿ ಸ್ಟ್ಯಾಂಡ್ ಇರುತ್ತೆ. ಇದು ನಿಮಗೆ ಹೆಚ್ಚು ಕಮ್ಮಿ ಒಂದು 50 kg ಮೇಲೆ ವೆಯ್ಟ್ ಬರುತ್ತೆ.
okay.
ಇದು 50 kg ಮೇಲೆ ವೆಯ್ಟ್ ಬರುತ್ತೆ. ಇದೆಲ್ಲ ಕಾಸ್ಟ್ ಐರನಲ್ಲಿ ಯೂಸ್ ಮಾಡಿರೋದು. ಇದರಲ್ಲಿ ಕೂಡ ನಿಮಗೆ ಕಟ್ಟಿಗೆ ಹಾಕಲಿಕ್ಕೆ ಪ್ಲೇಟ್ ಇರುತ್ತೆ, ಅಂಥದ್ದೆಲ್ಲ ಏನಾಗಲ್ಲ ಮೇಡಮ್.
ಈ ರಸ್ಟ್ ಹಿಡಿಯೋದು ಆ ಥರ ಎಲ್ಲ ಏನಾಗಲ್ವಾ ಸರ್? ಹ್ಞೂ, ಯಾಕಂದರೆ ಸ್ವಲ್ಪ ದಿನಕ್ಕೆಲ್ಲ ರಸ್ಟ್ ಹಿಡಿಯೋದು ಆ ಥರ ಎಲ್ಲ ಕಂಪ್ಲೇಂಟ್ಸು.
ಈ ತೊಗೊಂಡೋಗಿ 6 ವರ್ಷ ಇಲ್ಲ 6 ವರ್ಷ 7 ವರ್ಷದಿಂದ ಯೂಸ್ ಮಾಡ್ತಾ ಇದ್ದಾರೆ ಜನ, ಇದುವರೆಗೂ ಯಾವುದೂ ಕಂಪ್ಲೇಂಟ್ ಇಲ್ಲ. ಹಾಂ, ಇದರಲ್ಲಿ ಒಂದು ಪ್ರಿಕಾಷನ್ಸ್ ಇದೆ ನಿಮ್ಗೆ. ಏನಂತಂದರೆ ನಿಮಗೆ ಇದರಲ್ಲಿ ಈ ಹೀಟ್ ಆದಾಗ ನಿಮಗೆ ಒಂದು 800 1000 ಡಿಗ್ರಿ ಟೆಂಪ್ರೇಚರ್ವರೆಗೂ ಹೋದಾಗ ನಿಮ್ಗೆ ಇದು ಹೀಟ್ ಇರ್ಬೇಕಾದ್ರೆ ನಿಮಗೆ ತಣ್ಣೀರು ಹಾಕಿದರೆ ಕೋಲ್ಡ್ ಇಂಪ್ಯಾಕ್ಟ್ ಆಗುತ್ತೆ.
ಹಾಂ,
ಇದು ಕಾಸ್ಟ್ ಐರನ್ ಆಗಿರೋದ್ರಿಂದ ಸೀಳೋ ಚಾನ್ಸಸ್ ಇರುತ್ತೆ, ಅದಕ್ಕೆ ತಣ್ಣೀರು ಹಾಕಬೇಡಿ ಇದಕ್ಕೆ ಒಂದು.
ಓಕೆ.
ಆಮೇಲೆ ಇದು ಹೋಲ್ಸ್ ಇರುತ್ತಲ್ಲ, ಹೋಲ್ಸ್ ಎಲ್ಲ ನೀವು ಕ್ಲೀನ್ ಮಾಡ್ತಾಯಿದ್ರೆ ಆವಾಗ ಅವಾಗ ವಾರಕ್ಕೆ ಒಂದು ಸರಿ 2 ಸರಿ ಕ್ಲೀನ್ ಮಾಡ್ಕೊತಾ ಇದ್ದರೆ ನಿಮಗೆ ಒಂದು ಸರಿ 2 ಸರಿ ಕ್ಲೀನ್ ಮಾಡ್ಕೊತಾ ಇದ್ರೆ ಅದು ಕ್ಲೀನ್ ಇರುತ್ತೆ ನಿಮಗೆ.
ಹ್ಞೂ ಸರ್.
ಬಾರ್ಬಿಕ್ಯೂ ಗ್ರಿಲ್ಲು ಇದು ನಿಮಗೆ ಮನೆಗಳಲ್ಲೂ ಮಾಡ್ಕೋಬೋದು, ಅಥವಾ ನಿಮಗೆ ಹೊರಗಡೆ ಯಾರಾದರೂ ಒಂದು ಸ್ಟಾಲ್ ಹಾಕ್ಕೊಂಡು ನಿಮಗೆ ಬಾರ್ ಹತ್ರನೋ ಅಥವಾ ಹೊರಗಡೆ ಸ್ಟ್ರೀಟ್ ಫುಡ್ ಚಾಕ್ನ ಸೆಂಟ್ರದ್ದು ಬೇರೆ ಇದೆ ಮೇಡಮ್.
ಈಗ ಸಲ
ನಾನು ನಿಮಗೆ ಅದು ಕೊಡ್ತೀನಿ, ವಿಡಿಯೋ ಕೊಡ್ತೀನಿ ನಿಮಗೆ. ನಮ್ದು ಅದಕ್ಕೆ ಸೆಪ್ರೇಟಾಗಿ ಒಂದು ಸ್ಟವ್ ಮಾಡಿದ್ದೀವಿ.
ಹಾಂ
ಸೊ ಅದು ಬಂದು ನಿಮಗೆ ಚಾಕ್ನಾಗೂ ಬರುತ್ತೆ, ಫಿಶ್ ತವಾ ಫ್ರೈಗೂ ಬರುತ್ತೆ, ಆಮೇಲೆ ದೋಸೆ ತವಾ ಅಥವಾ ಪರೋಟ ತವಾ ಇದಕ್ಕೆಲ್ಲದಕ್ಕೂ ಬರುತ್ತೆ. ಇದಲ್ಲ ನಿಮಗೆ ಇದಕ್ಕಿಂತ ದೊಡ್ಡದಿದೆ ನಿಮಗೆ, ಅದು ನನ್ನ ಹತ್ರ ಸ್ಟಾಕಲ್ಲಿ ಇಲ್ಲ, ನಾನು ಅದು ನಿಮ್ಗೆ ಕೊಡ್ತೀನಿ, ವಿಡಿಯೋ ಕೊಡ್ತೀನಿ.
ಹಾಂ ಓಕೆ ಸರ್. ಸರಿ ಸರ್.
ಸೊ ಅದು ಬಂದ್ಬಿಟ್ಟು ನಿಮಗೆ ಅವರು ಬರೀ 3 kg 4 kg 5 kg ಮಾಡ್ತಾಯಿದ್ದಾರೆ, ಇವತ್ತಿನ ದಿವಸ 45ರಿಂದ 50 kg ಮಾಡ್ತಾಯಿದ್ದಾರೆ. ಯಾಕೆಂದರೆ ನಿಮ್ಗೆ ಆ ಚಾಕ್ನ ಮಾಡಬೇಕಾದ್ರೆ ನಿಮಗೆ ಅದ್ರದ್ದೆಲ್ಲ ಬೂದಿ ಮತ್ತು ಅದು ಸ್ಮೋಕು ಅದೆಲ್ಲ ಟಚ್ ಆಗ್ತಾ ಇರುತ್ತಲ್ಲ, ಇದರಲ್ಲಿ ಬಂದ್ಬಿಟ್ಟು ನಿಮ್ಗೆ ಕರ್ರಗಾಗಲ್ಲ, ಕರ್ರಗಾಗೋದಿಲ್ಲ, ಆಮೇಲೆ ಆ ಸ್ಮೆಲ್ ಬರಲ್ಲ ನಿಮಗೆ. ಇದೆಲ್ಲ ಪೂರ್ತಿ ಕ್ಲೀನಾಗಿ ಒಳ್ಳೆ ಇದಾಗ್ತಾ ಇರುತ್ತೆ ನಿಮಗೆ, ತುಂಬ ಚೆನ್ನಾಗಿ ಬೇಯುತ್ತೆ.
Okay sir.
ತೆಗೆದ್ಬಿಟ್ರೆ ಮುಗೀತಿಲ್ಲ ನೋಡಿ.
ಓಕೆ,
ಈ ಸ್ಟವ್ ಇದು, ಈ ಸ್ಟವ್ ಮೇಲೆ ನಾವು ಇದು ಇಟ್ಟಿದ್ದೀವಿ ಅಂತಂದರೆ ನಿಮಗೆ ಹೌದೌದು ಲಾಕ್ ಆಗುತ್ತೆ, ಲಾಕ್ ಆಗುತ್ತೆ.
ಲಾಕ್ ಆಗುತ್ತಲ್ವ ಅದು, ಬೀಳಲ್ಲ? ಓಕೆ
ಇಲ್ಲಿಂದ ಕಟ್ಟಿಗೆ ಹಾಕ್ಕೊಟ್ರೆ ನಿಮ್ಗೆ ನಾರ್ಮಲ್ ಸ್ಟವ್ ಆಗೋಯ್ತು, ನಿಮಗೆ ಸ್ಟ್ಯಾಂಡ್ ಒಂದಿರುತ್ತೆ.
ಸೊ ಇದು ನಿಮಗೆ ಗ್ರಿಲ್ ಆಗುತ್ತೆ ಮೇಡಮ್. ಇದು ಇದರಲ್ಲಿ ನೋಡಿ, ಇದರಲ್ಲಿ ಇದು ಬಂದ್ಬಿಟ್ಟು ನಾನು ಏನು ಹೇಳಿದ್ನಲ್ಲ, ಇದು new technology, new generation stove ಅಂತೇಳಿ.
ಹಾಂ ಸರ್.
ಇದರಲ್ಲಿ ವೇಸ್ಟ್ ಯೂಸ್ಡ್ ಆಯಿಲ್ ನೋಡಿ ಖಾಲಿ ಇದೆ, ಇದರಲ್ಲಿ ಏನೂ ಇಲ್ಲ, ಇದರಲ್ಲಿ ಏನೂ ಇಲ್ಲ.
ಹಾಂ ಸರ್.
ಇದರಲ್ಲಿ ಒಂದು 100 150 ml ಅಷ್ಟು ಇದಾಕ್ತೀನಿ, ಆಯಿಲ್ ಹಾಕ್ತೀನಿ. ಆಯಿಲ್ ಹಾಕ್ಬಿಟ್ಟು ವೇಸ್ಟ್ ಆಯಿಲು ನಿಮಗೆ ಈ ಎಣ್ಣೆ ಕರ್ದಿದ್ದು ಎಣ್ಣೆ ಏನು ಉಳಿಯುತ್ತೆ ಲಾಸ್ಟಿಗೆ ಅದನ್ನು ಸೋದಿಸ್ಬಿಟ್ಟು ಅದನ್ನು ವೇಸ್ಟ್ ಸುಮ್ಮನೆ ಯಾರಿಗೋ ಕೊಡ್ತಾರೆ, ಇಲ್ಲಾಂದ್ರೆ ಅದನ್ನು ಬಿಸಾಕ್ತಾರೆ. ಸೊ ಅದ್ರ ಬದಲು ಅದನ್ನೇ ರೀಯೂಸ್ ಮಾಡ್ಕೋಬೋದು ವೇಸ್ಟಿಂದ. ಮತ್ತು ಎನರ್ಜಿ. ಇವಾಗ ಗಾಡಿಗಳಲ್ಲೆಲ್ಲ ನಿಮ್ಗೆ ಒಂದು ಸಣ್ಣ ಗ್ಯಾರೇಜ್ ನೋಡಿದ್ರು, ಒಂದು ಟೂ ವೀಲರ್ ಗ್ಯಾರೇಜ್ ನೋಡಿದ್ರು ಒಂದು 5-6 ಗಾಡಿಗಳಿಗೆ ತೆಗಿತಾರೆ ನಿಮಗೆ. ಅಂಥದ್ದು ಊರು ತುಂಬ ಗ್ಯಾರೇಜ್ಗಳಿದೆ ನಿಮ್ಗೆ. ಡಂಪರ್ಗಳ್ದು ಪೆಟ್ರೋಲ್ ಬಂಕಲ್ಲಿ ತೆಗಿತಾರೆ. ಆಮೇಲೆ ನಿಮಗೆ ಈ ಲಾರಿ ಬಸ್ಗಳ್ದು ಇದೆಲ್ಲ ಏನು ಬರುತ್ತೆ, DG ಜನ್ರೇಟರ್ಗಳ್ದು ಏನು ಬರುತ್ತೆ, ಎಲ್ಲ ಆಯಿಲ್ಗಳು ವೇಸ್ಟ್ ಆಯಿಲೇ. ಅವರೆಲ್ಲ ಪೂರ್ತಿ ಕಡಿಮೆ ರೇಟಿಗೆ ಕೊಟ್ಬಿಡ್ತಾರೆ ಅದನ್ನು. ಅದನ್ನು ತೊಗೊಂಡು ಬಂದುಬಿಟ್ರೆ ನಾವು ರೀಯೂಸ್ ಮಾಡ್ಕೋಬೋದು. ಇದರಲ್ಲಿ ಒಂದು ಅಡ್ವಾಂಟೇಜ್ ಏನಂತಂದರೆ, ಇದ್ರಲ್ಲಿ ಕಟ್ಟಿಗೆಗೆ ಏನು ನೀವು ಹುಡ್ಕೋದು ಬೇಕಾಗಿಲ್ಲ, ಕಟ್ಟಿಗೆ ಹಾಕೋದು ಬೇಕಾಗಿಲ್ಲ, ನಿಮ್ಗೆ ವೇಸ್ಟ್ ಹುಡ್ಕೊಂಡು ಹೋಗೋದು ಬೇಕಾಗಿಲ್ಲ, ಏನೂ ಬೇಕಾಗಿಲ್ಲ. ಇದರಲ್ಲಿ ಸ್ಟ್ರೈಟ್ ಅವೇ ಇದಕ್ಕೆ ಯೂಸ್ ಮಾಡಿದ್ದೆ ಎಣ್ಣೆ ಹಾಕಿದ್ದೀವಿ. ಇಲ್ಲಿ ನೋಡಿ ಎಷ್ಟು ಸಿಂಪಲ್ ಇದೆ ಅಂದರೆ, ಇದಕ್ಕೊಂದ್ಸರಿ ಬೆಂಕಿ ಹಚ್ಬಿಟ್ಟು ನೀವು ಒಳಗಡೆ ಹಾಕಿದ ಮೇಲೆ ಆಯಿಲ್ ಹೀಟ್ ಆಗ್ತಾ ಹೋಗುತ್ತೆ. ಆಯಿಲ್ ಹೆಂಗೆ ಹೀಟ್ ಆಗುತ್ತೆ ನೋಡಿರಿ, ಎಷ್ಟು ಹೊಗೆ ಬರ್ತಾ ಇದೆ ನೋಡಿ. ಇದು ನ್ಯಾಚುರಲ್ಲಾಗಿ ನಾವು ವೇಸ್ಟ್ ಆಯಿಲ್ಗೆ ಹಚ್ಚಿದರೆ ಹಿಂಗೆ ಹೊಗೆ ಬರುತ್ತೆ ಇದರಲ್ಲಿ. ಸೊ ನಮ್ಮದು ಟೆಕ್ನಾಲಜಿನಲ್ಲಿ ಏನಾಗುತ್ತೆ ಅಂದರೆ, ಈಗ ಎಷ್ಟು ಹೊಗೆ ನೋಡಿದ್ರಲ್ಲ ಅದೆಲ್ಲ ಸಪ್ರೆಸ್ ಆಯಿತು ನೋಡಿ, ಹೊಗೆ ಬರ್ತಾ ಇಲ್ಲ ಈಗ.
ಇದು ಎಷ್ಟು ತುರಿಯುತ್ತೆ ಸರ್ ನೀವು ಹಾಕಿರೋದು?
ಮೇಡಮ್ ಇದು ಕಡಿಮೆ ಅಂದರೆ ನಿಮಗೆ ಒಂದು 15ರಿಂದ 20 ನಿಮಿಷ ಬರುತ್ತೆ. ಒಂದು 100 150 ml ಹಾಕ್ಕೊಂಡ್ರೆ ನಿಮಗೆ ಒಂದು 15ರಿಂದ 20 ನಿಮಿಷ ಬರುತ್ತೆ.
ಹಾಂ ಸರ್. ಓ
20 ನಿಮಿಷ ಅಂದರೆ ಒಂದು ಲೀಟ್ರಿಗೆ ಎಷ್ಟಾಯಿತು ನೀವೇ ಲೆಕ್ಕ ಹಾಕೊಳ್ಳಿ ಅಲ್ಲಿಗೆ. ಸೊ ಅವ್ರಿಗೆ ಇವಾಗ ಇನ್ನೂ ಈಗ ಸ್ಟಾರ್ಟ್ ಆಗ್ತಾ ಇದೆ, ಅದು ಜನ್ರೇಟ್ ಆಗ್ತಾ ಇದೆ ಹೀಟು. ನಿಮಗೆ ಫುಲ್ ರೇಂಜಲ್ಲಿ ಬರುತ್ತೆ ನಿಮಗೆ. ನೋಡಿ ಹಚ್ಚೋದಕ್ಕೆ ಎಷ್ಟು ಒಂದು 10ರಿಂದ 15 ಸೆಕೆಂಡ್ ಟೈಮ್ ತೊಗೊಂಡಿದ್ದೀನಿ. ಎಷ್ಟು ಹೀಟ್ ಇದೆ ನೋಡಿ. ಇದು ಇನ್ನೂ ಹೀಟ್ ಅಲ್ಲ, ಇದು ಆ್ಯಕ್ಚುಲಿ ಇದಿನ್ನೂ ತುಂಬ ಹೀಟ್ ಬರುತ್ತೆ
ಓಕೆ. ಇದೆಷ್ಟು ಸರ್?
ಮೇಡಮ್. ಇದು ಬಂದು 14,500 ಆಗುತ್ತೆ ನಿಮಗೆ.
14,500.
14,500 ನಿಮಗೆ. ಇದರಲ್ಲಿ ಸ್ಟೌವು, ಆಮೇಲೆ ಬ್ಲೋವರು ಎಲ್ಲ ಬರುತ್ತೆ ನಿಮಗೆ.
ನಾನು ಕಪ್ಪಾಗುತ್ತಾ ಅಂತ ನೋಡ್ತಾ ಇದ್ದೀನಿ.
ಆಮೇಲೆ ಸ್ಟೀಮ್ ಬಾಯ್ಲರ್ಗಳಿಗೆ ಏನೇನಾಗಲ್ಲ ನಿಮ್ಗೆ, ಕಪ್ಪು ಏನೂ ಆಗಲ್ಲ ನಿಮಗೆ.
ಇವಾಗ ಜಾಸ್ತಿ ಬರ್ತಾ ಇದೆ.
ನಿಮಗೆ ಪಾತ್ರೆ ಕೂಡ ಕಪ್ಪಗಾಗಲ್ಲ ನಿಮಗೆ. ಇನ್ನು ಸ್ವಲ್ಪ ಹೊತ್ತಿಗೆ ನಿಮಗೆ ಬ್ಲೂಯಿಶ್ ಇದು ನೋಡ್ತೀರಾ ನೀವು, ಎಣ್ಣೆ ಗ್ಯಾಸಿಫೈಡ್. ಇಲ್ಲಿ ನೋಡ್ರಿ ಎಷ್ಟು ಕ್ಲೀನಾಗಿ ಅಲ್ಲೆಲ್ಲ ಬರ್ತಾ ಇದೆ, ಸ್ಪೈಕ್ಸ್ ಬರ್ತಾ ಇದೆ ಅಲ್ಲ, ಅದೆಲ್ಲ ಗ್ಯಾಸ್ ಅದು. ಇನ್ನು ಇಡ್ಲಿಕ್ಕಾಗಲ್ಲ, ಕೈ ಇಡ್ಲಿಕ್ಕಾಗಲ್ಲ.
ನಾ ಇದನ್ನು ಇದಕ್ಕೆ ಯೂಸ್ ಮಾಡ್ತಾಯಿದ್ದೀನಿ ಈಗ ನಮ್ಮದು ಕೋಳಿ ಫಾರಮ್ಗಳಿಗೆ, ಆಮೇಲೆ ಶೀಪ್ ಫಾರ್ಮ್ಸು, ಆಮೇಲೆ ನಮ್ಮದು ಈ ಅಣಬೆ ಬೇಸಾಯಿಕೆಯಲ್ಲಿ ಯೂಸ್ ಮಾಡ್ತಾರೆ ಡ್ರಮ್ಮಲ್ಲಿ ಅವರು ನೀರನ್ನ ಸ್ಟೀಮ್ ಜನ್ರೇಟ್ ಮಾಡೋದಕ್ಕೆ, ಆಮೇಲೆ ದೊಡ್ಡ ದೊಡ್ಡ ಬಾಯ್ಲರ್ಗಳಿಗೆ, ಆಮೇಲೆ ಹೋಟೆಲ್ನಲ್ಲಿ ಬಾಯ್ಲರ್ ಯೂಸ್ ಮಾಡ್ತಾರಲ್ಲ ಅಲ್ಲಿಗೆ, ಇಂಡಸ್ಟ್ರಿಯಲ್ ಬಾಯ್ಲರ್ಗಳಿಗೆ ಎಲ್ಲದಕ್ಕೂ ಇದನ್ನು ಯೂಸ್ ಮಾಡ್ತಾಯಿದ್ದೀನಿ.
ಹಾಂ
ಈಗ ಪಾಕಿನ್ ಮಾಡಿ ತೊಗೊಂಡೋಗ್ಬೋದು. ಇದು ಬಂದ್ಬಿಟ್ಟು ಕನಕಪುರ ರೋಡಲ್ಲಿ ನೀವು ಹೇಳ್ದಂಗೆ ಈ metro station, Silk Institute metro ಸ್ಟೇಷನ್ಗೆ ಎದುರುಗಡೆನೇ ಇದೆ. ಬಂದ್ಬಿಟ್ಟು ಮೆಟ್ರೋ ಅಲ್ಲಿ ಬಂದ್ಬಿಟ್ಟು ತೊಗೊಂಡು ಪ್ಯಾಕ್ ಮಾಡಿ ಕೊಡ್ತೀವಿ, ಬಾಕ್ಸಲ್ಲಿ ಕ್ಲೀನಾಗಿ ಮೆಟ್ರೋಲ್ಲಿ ತೊಗೊಂಡೇ ಹೋಗ್ಬೋದು ಒಂದು. ಇಲ್ಲ ಅಂತಂದರೆ ಆ ಪೋರ್ಟ್ರು ಬುಕ್ ಮಾಡಿಕೊಂಡ್ರೆ ಅಮೌಂಟ್ ಹಾಕಿದ್ದಾರೆ ಅಂದರೆ ಪೋರ್ಟ್ರನ್ನಲ್ಲಾದರೂ ಕೂಡ ನಾವು ಅವ್ರಿಗೆ ಕಳಿಸ್ಕೊಡ್ತೀವಿ, ಅದೇನು ಚಾರ್ಜ್ ಇದೆ ಅವ್ರು ಕೊಟ್ಕೊಂಡ್ರೆ ಆಯಿತು. ಅದು ಒಂದು. ಇನ್ನೂ ಒಂದು, ನಮ್ಮದು ಎಲ್ಲ ಕಡೆ ಆಲ್ ಓವರ್ ಇಂಡಿಯಾ ನಮ್ಮದು VRLದು ನೆಟ್ವರ್ಕ್ ತುಂಬ ಚೆನ್ನಾಗಿದೆ. ಸೊ ಹಂಗಾಗ್ಬಿಟ್ಟು ನಾವು ಥ್ರೂ VRL ನಾವು ಎಲ್ಲ ಕಡೆ ಕಳಿಸ್ತಾ ಇದ್ದೀವಿ, ಆಲ್ರೆಡಿ ಹೋಗ್ತಾ ಇದೆ. ಅದನ್ನು ಅವರು ನಿಯರ್ ಬೈ VRL transport ಎಲ್ಲಿರುತ್ತೆ, ಸೊ ಅವ್ರದ್ದು ಹೇಳಿದ್ದಾರೆ ಅಂತಂದರೆ ಅಲ್ಲಿ ಕಳಿಸ್ಕೊಡ್ತೀವಿ, ಅವ್ರು ಅಲ್ಲಿಂದ ಕಲೆಕ್ಟ್ ಮಾಡಿಕೊಂಡ್ರೆ ಆಯಿತು. ಒಂದು. ಇವು ಇನ್ನೂ ಹೆಚ್ಚಿನ ಮಾಹಿತಿ ಬೇಕು ಅಂತಂದರೆ ನಿಮಗೆ ಇದರಲ್ಲಿ ಈ ನಂಬರ್ ಇದೆ ನೋಡಿ, 8088133619. ಈ ನಂಬರ್ಗೆ ಅವರು ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿದರೂ ಆಯಿತು, ಅಥವಾ ನಮ್ಗೆ ಫೋನ್ ಮಾಡಿದರೂ ಕೂಡ ಅವ್ರಿಗೆಲ್ಲ ಪೂರ್ತಿ ಇನ್ಫಾರ್ಮೇಷನ್ ಕೊಡ್ತೀವಿ. ಫಸ್ಟ್ ನಾವು ಕೇಳ್ತೀವಿ ಅವ್ರದ್ದು ರಿಕ್ವೈರ್ಮೆಂಟ್ ಏನಿದೆ, ಅವ್ರಿಗೆ ಏನು ಬೇಕು, ಅದ್ರ ಪ್ರಕಾರ ಸುಮ್ಮನೆ ಏನಂತ ಸವಿಧ ತೊಗೊಂಡೋಗ್ರಿ ತೊಗೊಂಡೋಗ್ರಿ ಅಂತ ಹೇಳೋದಲ್ಲ. ಅವ್ರ ರಿಕ್ವೈರ್ಮೆಂಟ್ ಏನಿದೆ, ಅವ್ರು ಎಷ್ಟು ಜನಕ್ಕೆ ಮಾಡ್ತಾರೆ, ಅವ್ರದ್ದು ಇದು ಏನು ಸೂಟಬಲ್ ಸ್ಟವ್ ಯಾವುದಿದೆ ಅಂತ ಹೇಳ್ಬಿಟ್ಟು ನಾವು ಅವ್ರಿಗೆ ಮಾಹಿತಿ ತಿಳಿಸ್ಕೊಟ್ಬಿಟ್ಟು ನಾವು ಅದನ್ನು ಕಳಿಸ್ಕೊಡ್ತೀವಿ.
ಓಕೆ.
ಇದು ಬಿಟ್ಟು ಆಲ್ರೆಡಿ ನಮ್ಮದು ಧಾರವಾಡದಲ್ಲಿ ಆಗಲೇ ಬ್ರ್ಯಾಂಚ್ ಇದೆ. ಈ ಮಂತಲ್ಲಿ ನಾವೀಗ ಮಂಗಳೂರು, ಶಿವಮೊಗ್ಗ, ಬೆಳಗಾಮು ಮತ್ತು ದಾವಣಗೆರೆ, ಚಿತ್ರದುರ್ಗ, ತುಮಕೂರು ಇಷ್ಟು ನಾವು ಪ್ಲ್ಯಾನ್ ಮಾಡ್ತಾಯಿದ್ದೀವಿ ಈ ಮಂತಲ್ಲಿ. ನೆಕ್ಸ್ಟ್ ಮಂತಲ್ಲಿ ಮತ್ತೆ ಬಾಗಲಕೋಟೆ, ಬಿಜಾಪುರ, ಗುಲ್ಬರ್ಗ, ಬೀದರು ಇಲ್ಲಿಂದೆಲ್ಲ ತುಂಬ ಅಪ್ಲಿಕೇಶನ್ಸ್ ಬರ್ತಾ ಇದೆ. ಆಗಲೇ 160, 170 ಅಪ್ಲಿಕೇಶನ್ಸ್ ಬಂದಿದೆ ಆಲ್ರೆಡಿ. ಈಗ ನಾವು ಸ್ಕ್ರೂಟನೈಸ್ ಮಾಡ್ತಾ ಇದ್ದೀವಿ. ಈಗ ಸ್ಕ್ರೂಟನೈಸ್ ಮಾಡಿ ಅವ್ರಿಗೆ ಯಾರಿಗೆ ಪೊಟೆನ್ಷಿಯಲ್ ಇದ್ದಾರೆ, ಯಾರು ಸೇಲ್ ಮಾಡ್ತಾರೆ, ಯಾರಿಗೆ ನೀಡಿ ಇದೆ, ಯಾರಾದ್ರೂ ದುಡ್ಡಿದೆ ಅನ್ನೋದಕ್ಕಿಂತಲೂ ಯಾರಿಗೆ ಒಂದು ಹಂಗರ್ ಇದೆ, ಯಾರಿಗೆ ಒಂದು ನೀಡಿ ಇದೆ, ನಾನೇನಾದರೂ ಒಂದು ಮಾಡಬೇಕು ಬಿಸ್ನೆಸ್ಸು, ಒಂದು ಕಡಿಮೆ ದುಡ್ಡಿನಲ್ಲಿ ನಾವು ಏನಾದರೂ ಒಂದು ಮಾಡಬೇಕು ಅಂತಂದರೆ ಅವರಿಗೆ ನಾವು ಅನುಕೂಲ ಮಾಡಿಕೊಡ್ತೀವಿ. ಆಮೇಲೆ ನಿಮಗೆ ಇದ್ರಲ್ಲಿ ನಾವೇನು ಹೀಟ್ ಬರುತ್ತೆ, ಏನು ಟೆಂಪ್ರೇಚರ್ ಇರುತ್ತೆ, ಹೆಂಗೆ ನಾವು ಏನಂತ ಎಕ್ಸ್ಪ್ಲೇನ್ ಮಾಡಿರ್ತೀವಿ, ಸೇಮ್ ಅದು ಅದಕ್ಕಿಂತಲೇ ಹೆಚ್ಚಿಗೆ ನಿಮಗೆ ಎಫಿಷಿಯನ್ಸಿ ಕೊಡುತ್ತೆ.
ಇನ್ನು ನೋಡಿದ್ರಿ ಅಲ್ವಾ, ಇನ್ನು ಅದನ್ನು ಬಿಟ್ಟು ಬಿಸ್ನೆಸ್ ಅವರು ಹೇಳಿದ್ರಲ್ಲ ಫ್ರ್ಯಾಂಚೈಸಿಯನ್ನು ಕೊಡೋದಕ್ಕೆ ಶುರು ಮಾಡಿದ್ದೀವಿ ಅಂತ ಅಂದ್ಬಿಟ್ಟು, ಓಕೆ, ಏನು ತೊಂದರೆ ಇಲ್ಲ, ಫ್ರ್ಯಾಂಚೈಸಿಗಳನ್ನು ತಗೋಬೋದು. ಆದರೆ ಫ್ರ್ಯಾಂಚೈಸಿಗಳನ್ನು ಯಾರಾದರೂ ಈ ಬಿಸ್ನೆಸ್ಸನ್ನು ಮಾಡಬೇಕು ಅಂತಂದರೆ ಬಂಡವಾಳ ಹಾಕಬೇಕಾಗುತ್ತೆ. ಬಂಡವಾಳ ಸ್ವಲ್ಪ ದೊಡ್ಡ ಮಟ್ಟದಲ್ಲಿರುತ್ತೆ. ಸೊ ಆಲೋಚನೆ ಮಾಡಿ ಬಂಡವಾಳ ಹಾಕಬೇಕಾಗುತ್ತೆ. ಯಾಕೆ ಅಂತಂತಂದರೆ ಬಂಡವಾಳ ಹಾಕಿದ ತಕ್ಕನಾಗೆ ನೀವು ಅಲ್ಲಿ ಮಾರ್ಕೆಟಿಂಗ್ ಮಾಡ್ಕೊಬೇಕು. ನೀವು ಅದನ್ನು ಸೇಲ್ ಮಾಡ್ತೀನಿ ಅನ್ನುವಂತಹ ಒಂದು ಕಾನ್ಫಿಡೆನ್ಸ್ ನಿಮಗೆ ಇದ್ದರೆ ಮಾತ್ರ. ಇದೊಂದಂತ ಹೇಳ್ತಾ ಇಲ್ಲ ನಾನು, ಯಾವುದೇ ಬಿಸ್ನೆಸ್ ಆದರೂ ಅಷ್ಟೇ, 5 ರೂಪಾಯಿ ಕಡಲೆ ಬೀಜದ ಬಿಸ್ನೆಸ್ ಆದರೂ ಅಷ್ಟೇ, 10 ರೂಪಾಯಿನ ಕಡಲೆಪುರಿ ಬಿಸ್ನೆಸ್ ಆದರೂ ಅಷ್ಟೇ, ಅಥವಾ ಈ ರೀತಿಯಾಗಿ ಸ್ವಲ್ಪ ದೊಡ್ಡ ಮಟ್ಟದಲ್ಲಿ ಯಾವುದೇ ದೊಡ್ಡ ಪ್ರಾಡಕ್ಟ್ಗಳನ್ನು ತೊಗೊಬಂದು ನಾವು ಸೇಲ್ ಮಾಡ್ತೀವಿ, ಫ್ರಾಂಚೈಸಿ ತೊಗೋತೀವಿ ಅಂದ್ರೂ ಸೇಲ್ ಮಾಡೋ ಕೆಪಾಸಿಟಿ ನಿಮಗಿದ್ದರೆ, ಮಾರ್ಕೆಟಿಂಗ್ನ ಮಾಡ್ಕೋತೀನಿ, ನನಗೆ ಇಲ್ಲಿ ಸೇಲ್ ಆಗುತ್ತೆ, ನಮ್ಮ ಸುತ್ತಮುತ್ತ ಈ ಒಂದು ಬಿಸ್ನೆಸ್ ನಡೆಯುತ್ತೆ ಅನ್ನುವಂಥ ಒಂದು ಕಾನ್ಫಿಡೆನ್ಸ್ ಇದ್ದರೆ ಮಾತ್ರನೇ ಒಂದು ಫ್ರಾಂಚೈಸಿ ತಗೊಳ್ಳೋವಂಥದ್ದು ಅಥವಾ ಇನ್ನೊಂದೇನೋ ಬಿಸ್ನೆಸ್ ಮಾಡುವಂಥದ್ದು. ಇದಂತ ಹೇಳ್ತಾ ಇಲ್ಲ ನಾನು, ಎಲ್ಲ ಬಿಸ್ನೆಸ್ಗೂ ಹೇಳ್ತಾ ಇದ್ದೀನಿ. ಮಾರ್ಕೆಟಿಂಗ್ ಮಾಡುವಂತಹ ಒಂದು ಕೆಪಾಸಿಟಿ ನಮ್ಮಲ್ಲಿದ್ದರೆ ಮಾತ್ರನೇ ಅದಕ್ಕೆ ಬಂಡವಾಳ ಹಾಕಬೇಕಾಗತ್ತೆ. ಸೊ ಇದಿಷ್ಟು ಇವತ್ತಿನ ವಿಡಿಯೋ. ಮಾಹಿತಿ ಉಪಯುಕ್ತ ಆಗಿತ್ತು ಅಂತ ಅನ್ಸಿದ್ರೆ ಹಾಗೆ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ ಸೌದೆ ಒಲೆ ತಗೊಳ್ಳೋವಂಥವ್ರು ಅಥವಾ ಈ ಫ್ರಾಂಚೈಸಿ ಬಗ್ಗೆ ವಿಚಾರಿಸ್ಬೇಕು ಅಂದ್ಕೊಂಡಿರೋರು ಡಿಸ್ಪ್ಲೇಲಿ ಬರ್ತಿರುವಂತಹ ನಂಬರ್ಗೆ ನೀವು ಅವ್ರಿಗೆ ಫೋನ್ ಮಾಡ್ಬೋದಾಗಿದೆ, ಅವ್ರು ನಿಮಗೆ ರೆಸ್ಪಾನ್ಸ್ ಮಾಡ್ತಾರೆ. ಮುಂದಿನ ವಿಡಿಯೋ ಜೊತೆ ಮತ್ತೆ ಸಿಗ್ತೀನಿ. ಧನ್ಯವಾದಗಳು. Thank you so much.